ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದು ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಒಂದು ಪಾಠದ ಬಗ್ಗೆ ಅನ್ನೋದಂತರ ತಿಳಿದುಕೊಳ್ಳೋಣ. ಯಾವ ರೀತಿ ಅನ್ನೋದಂತರ, ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರವನ್ನು ಉಂಟಾಗ್ತದ. ಆ ಕಾಂತಕ್ಷೇತ್ರದ ಪರಿಣಾಮವನ್ನ ನಾವೇನದ ಅಂತಾರ ತಿಳಿದುಕೊಳ್ಳೋಣ. ಅದಕ್ಕೆ ಏನದ ಅಂತಾರ ನಿಮಗೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರ ಹದಿಮೂರು ಪಾಯಿಂಟ್ ಒಂದು ಹದಿಮೂರು ಪಾಯಿಂಟ್ ಒಂದು ಈ ಒಂದು ಚಟುವಟಿಕೆಯ ಪ್ರಕಾರ ಒಂದು ವಿದ್ಯುತ್ ಮಂಡಲವನ್ನ ಜೋಡಿಸಬೇಕು. ಈ ಒಂದು ವಿದ್ಯುತ್ ಮಂಡಲದಲ್ಲಿ ಎಕ್ಸ್ ಮತ್ತು ವೈ ಈ ಒಂದು ಜಾಗ, ಆ ಎಕ್ಸ್ ಮತ್ತು ವೈ ಜಾಗದಲ್ಲಿ ಏನದ ಅಂತಾರ ದಪ್ಪವಾಗಿರ್ತಕ್ಕಂಥ ತಾಮ್ರದ ತಂತಿಯನ್ನ ಜೋಡಿಸಬೇಕು. ನಂತರ ಏನದ ಅಂತ ಒಂದು ಅಮೀಟರ್, ಮತ್ತೇನದ ಅಂತಾರ ರಿಯೋಸ್ಟಾಟ್, ಮತ್ತೇನದ ಅಂತಾರ ಒಂದು ಬ್ಯಾಟ್ರಿ, ಕೀ, ಈ ರೀತಿ ಏನದ ಅಂತಾರ ಜೋಡಿಸಿ ವಿದ್ಯುತ್ ಮಂಡಲವನ್ನ ತಯಾರಿಸಿ ಆ ಎಕ್ಸ್ ಮತ್ತು ವೈ ಜಾಗದಲ್ಲಿ ಏನ್ ಮಾಡ್ಬೇಕಂದ್ರ ಒಂದು ದಪ್ಪವಾಗಿರ್ತಕ್ಕಂಥ ತಾಮ್ರದ ತಂತಿ ಅದು ಕಾಗದದ ಆ ಒಂದು ಕಾಗದದ ಸಮತಲಕ್ಕೆ ಏನದ ಅಂತ ಲಂಬವಾಗಿ ಏನ್ ಮಾಡ್ಬೇಕಂದ್ರ ಆ ಒಂದು ತಾಮ್ರದ ತಂತಿಯನ್ನ ಈ ರೀತಿ ಏನದ ಅಂತಾರ ದಪ್ಪವಾಗಿರ್ತಕ್ಕಂಥ ತಾಮ್ರದ ತಂತಿಯನ್ನ ಜೋಡಿಸ್ಬೇಕು. ನಂತರ ಆ ಒಂದು ತಾಮ್ರದ ತಂತಿಗೆ ಸಮಾಂತರವಾಗಿ ದಿಕ್ಸೂಚಿಯನ್ನ ಈ ತಾಮ್ರದ ತಂತಿ ತಾಮ್ರದ ತಂತಿಗೆ ಸಮಾಂತರವಾಗಿ ಏನದಂತ ಈ ರೀತಿ ಒಂದು ದಿಕ್ಸೂಚಿಯನ್ನ ಇಡಬೇಕು. ದಿಕ್ಸೂಚಿಯನ್ನ ಇಟ್ಟು ನಂತರ ಏನದ ಅಂತಾರೆ ಇಲ್ಲಿ ಕೀಯನ್ನ ಆನ್ ಮಾಡಿ ವಿದ್ಯುತ್ತನ್ನ ಹಾಯಿಸ್ಬೇಕು. ವಿದ್ಯುತ್ತನ್ನ ಹಾಯಿಸಿದಾಗ ಅವಾಗ ಏನದ ಅಂತಾರೆ ದಿಕ್ಸೂಚಿಯಲ್ಲಿ ಏನ್ ಬದಲಾವಣೆ ಆಗ್ತದ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಏನದ ಅಂತಾರ ಈ ಒಂದು ಮಂಡಲದಲ್ಲಿ ನಾವು ಏನದ ಅಂತಾರ ಕೀಯನ್ನ ಆನ್ ಮಾಡಿ ಬ್ಯಾಟರಿಯ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ ಇಲ್ಲಿ ವಿದ್ಯುತ್ ಪ್ರವಾಹವು ಈ ಒಂದು ತಂತಿಯ ಮೂಲಕ ಏನದ ಅಂತ ವಿದ್ಯುತ್ ಪ್ರವಾಹವನ್ನು ಹರಿತದ. ಅವಾಗ ಏನದ ಅಂತಾರ ಇಲ್ಲಿ ಈ ಒಂದು ತಂತಿಯ ಸಮೀಪದಲ್ಲಿರ್ತಕ್ಕಂಥ ದಿಕ್ಸೂಚಿಯ ಸೂಜಿ ಅದು ಏನದ ಅಂತಾರ ವಿಚಲನೆ ಹೊಂದುತ್ತದೆ. ಅದಕ್ಕೆ ಕಾರಣ ಏನದ ಅಂತಾರ ಈ ಒಂದು ತಾಮ್ರದ ತಂತಿಯ ಸುತ್ತಲೂ ಏನದ ಅಂತಾರ ಕಾಂತ ಕ್ಷೇತ್ರ ಉಂಟಾಗ್ತದ.
ಆ ಕಾಂತಕ್ಷೇತ್ರವನ್ನ ಉಂಟಾಗೋದ್ರಿಂದ ಅಲ್ಲಿ ಏನಾಗ್ತದ ಅಂತಾರ ಆ ಒಂದು ದಿಕ್ಸೂಚಿ ಸೂಜಿ ಅನ್ನೋದಂತರ ವಿಚಲನೆಯನ್ನ ಹೊಂದುತ್ತದೆ. ಆದ್ದರಿಂದ ಆ ಒಂದು ವಾಹಕ, ಆ ವಾಹಕದ ಸುತ್ತಲೂ ಏನದ ಅಂತಾರ ಕಾಂತಕ್ಷೇತ್ರದ ಒಂದು ಪ್ರಭಾವದಿಂದ ದಿಕ್ಸೂಚಿ ಸೂಜಿ ಅನ್ನೋದ ಅಂತಾರ ವಿಚಲನೆಯನ್ನ ಹೊಂದತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಯಾವಾಗ ಏನದ ಅಂತಾರ ಆ ಒಂದು ವಿದ್ಯುತ್ ಶಕ್ತಿ ಮತ್ತು ಕಾಂತತ್ವ ಪರಸ್ಪರ ಏನದ ಅಂತಾರ ಸಂಬಂಧವುಳ್ಳವ ಹೊಂದಿರತಕ್ಕಂಥ ಸಂಬಂಧವನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ ಕಾಂತಕ್ಷೇತ್ರದ ಪ್ರಭಾವದಿಂದ ದಿಕ್ಸೂಚಿ ಅನ್ನೋದಂತ ವಿಚಲನೆ ಆಗ್ತದೆ. ಆದ್ದರಿಂದ ವಿದ್ಯುತ್ ಶಕ್ತಿ ಮತ್ತು ಇದು ಕಾಂತತ್ವ ಅಂದ್ರೆ ಇದ್ರ ಸುತ್ತಲಿರ್ತಕ್ಕಂಥ ಕಾಂತತ್ವ ಅನ್ನೋದಂತರ ಪರಸ್ಪರ ಸಂಬಂಧವನ್ನು ಹೊಂದಿರತಕ್ಕಂಥದ್ದು ಅನ್ನೋದನ್ನ ಈ ಒಂದು ಚಟುವಟಿಕೆಯ ಮೂಲಕ ಏನದ ಅಂತಾರ ತಿಳಿದುಕೊಳ್ಬಹುದು. ಯಾವಾಗ ಈ ಒಂದು ತಾಮ್ರದ ತಂತಿ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಈ ದಿಕ್ಸೂಚಿಯ ಸೂಜಿ ವಿಚಲನೆ ಹೊಂದುತ್ತದೆ ಏಕೆ ಅಂತ ಹೇಳಿ ಕೇಳ್ಬಹುದು. ಏಕೆಂದರೆ ಈ ತಾಮ್ರದ ತಂತಿಯ ಸುತ್ತಲೂ ಕಾಂತಕ್ಷೇತ್ರ ಕಾಂತಕ್ಷೇತ್ರದ ಒಂದು ಪ್ರಭಾವವನ್ನು ಹೊಂದಿರ್ತದ. ಆ ಕಾಂತಕ್ಷೇತ್ರದ ಪ್ರಭಾವ ಹೊಂದಿರೋದ್ರಿಂದ ಆ ಒಂದು ದಿಕ್ಸೂಚಿಯ ಸೂಜಿ ಅನ್ನೋದಂತರ ವಿಚಲನೆ ಹೊಂದತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಅನ್ನೋದ ನಂತರ ಒಂದು ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳು ಯಾವಾಗ ಏನದ ಅಂತಾರ ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳು ದಂಡಕಾಂತ ಒಂದು ಆ ಒಂದು ದಂಡಕಾಂತ ಏನದ ಅಂತಾರ ಅದರ ಸಮೀಪಕ್ಕೆ ನಾವು ದಿಕ್ಸೂಚಿಯನ್ನ ತಂದಾಗ ಅದು ಏನದ ಅಂತಾರ ದಿಕ್ಸೂಚಿಯ ಸೂಜಿ ಏನದ ಅಂತಾರ ವಿಚಲನೆಗೊಳ್ತದೆ. ಅದನ್ನ ನೋಡಿದೇವೆ. ಯಾವಾಗ ಏನದ ಅಂತಾರ ಈ ಒಂದು ಚಟುವಟಿಕೆ ಪ್ರಕಾರ ಆ ಒಂದು ತಾಮ್ರದ ತಂತಿ, ಆ ತಾಮ್ರದ ತಂತಿಯ ಸಮೀಪದಲ್ಲಿ ದಿಕ್ಸೂಚಿಯನ್ನು ಇಟ್ಟಾಗ ಆ ದಿಕ್ಸೂಚಿಯ ಸೂಜಿ ಅನ್ನೋದ ಅಂತರ ವಿಚಲನೆ ಹೊಂದುತ್ತದೆ. ಅದು ಕಾಂತಕ್ಷೇತ್ರದ ಒಂದು ಪ್ರಭಾವದಿಂದ. ಆದ್ದರಿಂದ ದಿಕ್ಸೂಚಿ ಒಂದು ಸಣ್ಣ ದಂಡಕಾಂತದಂತೆ ವರ್ತಿಸುತ್ತದೆ. ಅಂದ್ರೆ ದಿಕ್ಸೂಚಿ ಕೂಡ ಏನದ ಅಂತಾರ ಒಂದು ಸಣ್ಣ ದಂಡಕಾಂತವಾಗಿರ್ತಕ್ಕಂಥದ್ದು. ದಿಕ್ಸೂಚಿಯ ಸೂಜಿಯು ಸರಿಸುಮಾರು ಏನದ ಅಂತ ಎರಡು ತುದಿಗಳನ್ನ ಏನದ ಅಂತಾರ ಅಥವಾ ಎರಡು ದಿಕ್ಕುಗಳನ್ನ ಹೊಂದಿರತಕ್ಕಂಥದ್ದು. ಈ ದಿಕ್ಸೂಚಿ ಅಂತಾರ ಈ ದಿಕ್ಸೂಚಿಯ ಸೂಜಿ ಎರಡು ದಿಕ್ಕುಗಳನ್ನ ಹೊಂದಿರ್ತದ. ಒಂದು ಉತ್ತರ ಧ್ರುವ, ಮತ್ತೊಂದು ಏನದ ಅಂತಾರ ದಕ್ಷಿಣ ಧ್ರುವ. ದಿಕ್ಸೂಚಿಯ ಸೂಜಿ ಎರಡು ದಿಕ್ಕುಗಳನ್ನು ಸೂಚಿಸುತ್ತದೆ, ಒಂದು ಉತ್ತರ ಧ್ರುವ, ಮತ್ತೊಂದು ಏನದ ಅಂತಾರ ದಕ್ಷಿಣ ಧ್ರುವ. ಆ ಒಂದು ದಿಕ್ಸೂಚಿಯ ತುದಿ ಉತ್ತರ ಮತ್ತು ದಕ್ಷಿಣ ದಿಕ್ಕುಗಳನ್ನು ಸೂಚಿಸ್ತದ. ಅದಕ್ಕೆ ಉತ್ತರ ಧ್ರುವ, ಉತ್ತರ ದಿಕ್ಕನ್ನು ಸೂಚಿಸುವ ತುದಿಯನ್ನು ಉತ್ತರ ಧ್ರುವ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರ ಆ ದಿಕ್ಸೂಚಿಯ ಸೂಜಿ ಎರಡು ತುದಿಗಳನ್ನ ಅಥವಾ ಎರಡು ದಿಕ್ಕುಗಳನ್ನ ಸೂಚಿಸ್ತದ, ಒಂದು ಉತ್ತರ ದಿಕ್ಕು ಮತ್ತೊಂದು ದಕ್ಷಿಣ ದಿಕ್ಕು. ಆ ಒಂದು ಉತ್ತರ ದಿಕ್ಕನ್ನು ಸೂಚಿಸುವ ತುದಿಯನ್ನು ಉತ್ತರ ಧ್ರುವ ಅಂತ ಹೇಳಿ ಕರಿತೀವಿ. ಉತ್ತರ ದಿಕ್ಕು ಅಂತ ಉತ್ತರ ದಿಕ್ಕನ್ನು ಸೂಚಿಸುವ ಈ ಒಂದು ತುದಿಯನ್ನು ಅದಕ್ಕೆ ಉತ್ತರ ಧ್ರುವ ಅಂತ ಹೇಳಿ ಕರಿತೀವಿ. ಕೆಳಭಾಗದಲ್ಲಿರ್ತಕ್ಕಂಥ ದಕ್ಷಿಣ ದಿಕ್ಕನ್ನು ಸೂಚಿಸುವ ತುದಿಯನ್ನು ಅದಕ್ಕೆ ದಕ್ಷಿಣ ಧ್ರುವ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಆದ್ದರಿಂದ ಯಾವಾಗ ಏನದ ಅಂತಾರ ಸಜಾತಿಯ ಧ್ರುವಗಳು ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. ಸಜಾತಿಯ ಧ್ರುವಗಳು ಅಂತಾರ ಈಗ ಇದು ಒಂದು ದಂಡಕಾಂತ, ಇದು ಏನದ ಅಂತಾರ ದಕ್ಷಿಣ, ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. ಮತ್ತೊಂದು ದಂಡಕಾಂತ, ಆ ಒಂದು ದಂಡಕಾಂತದ ಮತ್ತಿದು ಏನದ ಅಂತ ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. ಈ ಎರಡು ಧ್ರುವಗಳು ಏನಿರ್ತಾವ ಅಂತಾರ ಸಜಾತಿಯ ಧ್ರುವಗಳು. ಆ ಸಜಾತಿಯ ಧ್ರುವಗಳು ಅಂತಂದ್ರೆ ಏನು ಸೇಮ್, ಸಜಾತಿಯ ಧ್ರುವಗಳು ಅಂತಾರೆ ಸೇಮ್, ಅದೇನಾಗ್ತದ ಅಂತಾರೆ ವಿಕರ್ಷಿಸುತ್ತದೆ. ಆದ್ರ ಅದೇ ಮತ್ತೊಂದು ದಂಡಕಾಂತದ ಇದು ಎಸ್, ಇದು ಎನ್, ಮತ್ತೊಂದು ದಂಡಕಾಂತ ಇದು ಎಸ್, ಇದು ಎನ್. ಅವಾಗ ಏನದ ಅಂತಾರೆ ಇದು ವಿಜಾತೀಯ ಧ್ರುವಗಳು. ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಹೊಂದಿರತಕ್ಕಂತ ಈ ವಿಜಾತೀಯ ಧ್ರುವಗಳು ಅವಾಗ ಏನಾಗ್ತವ ಅಂತಾರ ಅದು ಆಕರ್ಷಿಸುತ್ತವೆ. ನಿಮಗೆ ಏನದ ಅಂತಾರ ಪ್ರಶ್ನೆ ಕೇಳ್ಬೋದು, ಉತ್ತರ ಧ್ರುವ, ದಕ್ಷಿಣ ಧ್ರುವ, ಸಜಾತೀಯ ಧ್ರುವಗಳು ಏನಾಗುತ್ತವೆ, ವಿಜಾತೀಯ ಧ್ರುವಗಳು ಏನಾಗುತ್ತವೆ ಅಂತ ಹೇಳಿ. ಅದಕ್ಕೆ ಏನದ ಅಂತಾರ ಉತ್ತರ ದಿಕ್ಕನ್ನು ಸೂಚಿಸುವ ತುದಿಯನ್ನು ಉತ್ತರ ಧ್ರುವ, ದಕ್ಷಿಣ ದಿಕ್ಕನ್ನು ಸೂಚಿಸುವ ತುದಿಯನ್ನು ದಕ್ಷಿಣ ಧ್ರುವ. ಸಜಾತೀಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. ಇದು ಒಂದೊಂದು ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆಯನ್ನ ಕೇಳಬಹುದು, ಅದರಿಂದ ಅದನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಏನದ ಅಂತಾರ ಉತ್ತರ ಧ್ರುವ, ಉತ್ತರ ದಿಕ್ಕನ್ನು ಸೂಚಿಸುವ ತುದಿ ಉತ್ತರ ಧ್ರುವ, ದಕ್ಷಿಣ ಧ್ರುವ, ದಕ್ಷಿಣ ದಿಕ್ಕನ್ನು ಸೂಚಿಸುವ ತುದಿ ದಕ್ಷಿಣ ಧ್ರುವ. ಸಜಾತೀಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. ಇದು ಏನದ ಅಂತ ಒಂದ್ ಮಾರ್ಕ್ಸಿಗೆ ಏನದ ಅಂತ ಪ್ರಶ್ನೆ ಕೇಳಬಹುದು, ಆದ್ದರಿಂದ ಅವುಗಳನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಮತ್ತೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಹದಿಮೂರು ಪಾಯಿಂಟ್ ಎರಡು ಚಟುವಟಿಕೆ ಏನದ ಅಂತಾರ ಹದಿಮೂರು ಪಾಯಿಂಟ್ ಎರಡು. ಆ ಒಂದು ಚಟುವಟಿಕೆ ಪ್ರಕಾರ ಏನದ ಅಂತಾರ ಒಂದು ಟೇಬಲ್ ಅನ್ನ ತೆಗೆದುಕೊಂಡು ಆ ಟೇಬಲ್ ಮ್ಯಾಗ ಏನದ ಅಂತಾರ ಡ್ರಾಯಿಂಗ್ ಹಲಗೆಯನ್ನ ಜೋಡಿಸಿ ಅದರ ಮೇಲ್ಭಾಗದಲ್ಲಿ ಏನದ ಅಂತಾರ ಬಿಳಿ ಹಾಳೆಯನ್ನ ಏನ್ ಮಾಡ್ಬೇಕಂದ್ರ ಅಂಟಿಸ್ಬೇಕು. ಒಂದು ಟೇಬಲ್, ಆ ಟೇಬಲ್ ಮ್ಯಾಗ ಏನದ ಅಂತಾರ ಡ್ರಾಯಿಂಗ್ ಹಲಗೆಯನ್ನ ಜೋಡಿಸಿ ಇದ್ರ ಮ್ಯಾಗ ಏನದ ಅಂತ ಒಂದು ಬಿಳಿ ಹಾಳೆಯನ್ನ ಏನ್ ಮಾಡ್ಬೇಕಂದ್ರ ಅಂಟಿಸ್ಬೇಕು. ಅದರ ಮೇಲ್ಭಾಗದಲ್ಲಿ ಏನ್ ಮಾಡ್ಬೇಕಂತ ಒಂದು ದಂಡಕಾಂತವನ್ನು ಇಡ್ಬೇಕು. ದಂಡಕಾಂತವನ್ನು ಇಟ್ಟು ಅದರ ಸುತ್ತಲೂ ಏನ್ ಮಾಡ್ಬೇಕಂದ್ರ ಈ ರೀತಿ ಕಬ್ಬಿಣದ ರಸಗಳನ್ನ ಏನ್ ಮಾಡ್ಬೇಕಂದ್ರ ಕಬ್ಬಿಣದ ಚೂರು ಅಥವಾ ಕಬ್ಬಿಣದ ರಸವನ್ನ ಏನ್ ಮಾಡ್ಬೇಕಂದ್ರ ಇದರ ಸುತ್ತಲೂ ದಂಡಕಾಂತದ ಸುತ್ತಲೂ ಹಾಕ್ಬೇಕು. ದಂಡಕಾಂತದ ಸುತ್ತಲೂ ಹಾಕಿ ಅವಾಗ ಏನದ ಅಂತಾರ ಆ ಒಂದು ಹಲಗೆಯನ್ನ ಅಥವಾ ಟೇಬಲ್ ಅನ್ನ ಏನ್ ಮಾಡ್ಬೇಕಂದ್ರ ಹಳ್ಳಗೆ ಏನದ ಅಂತಾರ ಬಡಿಬೇಕು. ಬಡಿದಾಗ ಅವಾಗ ಕಬ್ಬಿಣದ ರಸಗಳು ಏನಾಗುತ್ತವೆ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಆ ಕಬ್ಬಿಣದ ರಸಗಳು ಏನಾಗ್ತವ ಅಂತಂದ್ರ ಕಾಂತಕ್ಷೇತ್ರದ ಒಂದು ಪ್ರಭಾವದಿಂದ ತಮ್ಮಷ್ಟಕ್ಕೆ ತಾವೇ ಕಾಂತೀಯ ರೇಖೆಗಳಿಗೆ ಅನುಗುಣವಾಗಿ ಜೋಡಣೆಯನ್ನು ಹೊಂದಿರುತ್ತವೆ. ಅಂತರ ಆ ಒಂದು ಕಬ್ಬಿಣದ ರಜಗಳು ತಮ್ಮಷ್ಟಕ್ಕೆ ತಾವೇ ಕಾಂತೀಯ ರೇಖೆಗಳಿಗೆ ಅನುಗುಣವಾಗಿ ಏನದ ಅಂತಾರ ಜೋಡಣೆಯನ್ನು ಹೊಂದಿರುತ್ತವೆ. ಈ ರೀತಿ ಏನದ ಅಂತ ಒಂದು ರೇಖೆಗಳು ಏನದ ಅಂತಾರ ಕಾಂತೀಯ ರೇಖೆಗಳಿಗೆ ಅನುಗುಣವಾಗಿ ತಮ್ಮಷ್ಟಕ್ಕೆ ತಾವೇ ಏನದ ಅಂತಾರ ಜೋಡಣೆಯನ್ನು ಹೊಂದಿರತಕ್ಕಂಥದ್ದು. ನಾವ್ ಯಾಕೆ ಏನದ ಅಂತಾರ ಜೋಡಣೆಯನ್ನು ಹೊಂದಿರುತ್ತವೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಅದರ ಸುತ್ತಲೇನದ ಅಂತಾರ ಕಾಂತವು ತನ್ನ ಪ್ರಭಾವವನ್ನು ಬೀರುತ್ತದೆ. ಆ ದಂಡಕಾಂತದ ಸುತ್ತಲೂ ಕಾಂತಕ್ಷೇತ್ರದ ಪ್ರಭಾವವನ್ನು ಬೀರುತ್ತದೆ. ಆ ಕಾಂತಕ್ಷೇತ್ರದ ಪ್ರಭಾವದಿಂದ ಅದರ ಸುತ್ತಲೂ ಏನದ ಅಂತಾರ ಕಾಂತೀಯ ಬಲರೇಖೆಗಳು ಏನದ ಅಂತಾರ ಉಂಟಾಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ನಿಮ್ ಕಾಂತಕ್ಷೇತ್ರ ಎಂದರೇನು ಅಂತ ಹೇಳಿ ಕೇಳ್ಬೋದು. ಕಾಂತಕ್ಷೇತ್ರ ಅಂತಾರ ದಂಡಕಾಂತದ ಸುತ್ತಲೂ ಕಾಂತೀಯ ಬಲ ಪ್ರಭಾವವಿರುವ ಪ್ರದೇಶವನ್ನು ಅದಕ್ಕೆ ಏನದ ಅಂತಾರ ಕಾಂತಕ್ಷೇತ್ರ ಅಂತ ಹೇಳಿ ಅಂತಾರ ಕರಿತೀವಿ. ಕಾಂತಕ್ಷೇತ್ರ ಅಂತಾರ ದಂಡಕಾಂತದ ಸುತ್ತಲೂ, ಇದೇನದ ಅಂತಾರ ದಂಡಕಾಂತ. ಈ ದಂಡಕಾಂತದ ಸುತ್ತಲೂ ಕಾಂತೀಯ ಬಲ ಪ್ರಭಾವವಿರುವ ಇದರ ಸುತ್ತಲೂ ಏನದ ಅಂತಾರ ಕಾಂತೀಯ ಬಲ ಪ್ರಭಾವವನ್ನು ಹೊಂದಿರತಕ್ಕಂತ ಒಂದು ಪ್ರದೇಶ ಇದು. ಇಷ್ಟ ಏನದ ಅಂತ ಈ ಒಂದು ಪ್ರದೇಶವನ್ನು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಕಾಂತ ಕ್ಷೇತ್ರ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಕಾಂತೀಯ ಬಲರೇಖೆಗಳು ಎಂದರೇನು ಅಂತ ಹೇಳಿ ಕೇಳ್ಬೋದು. ಕಾಂತೀಯ ಬಲರೇಖೆಗಳು ಅಂತಾರ ದಂಡಕಾಂತದ ಸುತ್ತಲೂ ಇರುವ ರೇಖೆಗಳನ್ನು ಅದಕ್ಕ ಕಾಂತೀಯ ಬಲರೇಖೆಗಳು ಅಂತ ಹೇಳಿ ಕರಿತೀವಿ. ಇದು ಏನದ ಅಂತಾರ ಈಗ ದಂಡಕಾಂತದ ಅಂತಾರ ಈ ದಂಡಕಾಂತದ ಸುತ್ತಲೂ ಏನಿರ್ತಾವ ಅಂತಾರೆ ಈ ರೀತಿ ಕಾಂತೀಯ ಬಲರೇಖೆಗಳನ್ನ ಹೊಂದಿರತಕ್ಕಂಥದ್ದು. ಈ ಒಂದು ಕಾಂತೀಯ ಬಲರೇಖೆಗಳನ್ನು ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಕಾಂತೀಯ ಬಲರೇಖೆಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಒಂದು ರೇಖೆಗಳನ್ನು ಕಾಂತೀಯ ಬಲರೇಖೆಗಳು ಅಂತ ಹೇಳಿ ಏನದ ಅಂತಾರ ಕರಿತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರೆ ನಿಮಗ ಮತ್ತೊಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರೆ ಹದಿಮೂರು ಪಾಯಿಂಟ್ ಮೂರು. ಈ ಒಂದು ಚಟುವಟಿಕೆಯ ಪ್ರಕಾರ ಒಂದು ದಂಡಕಾಂತವನ್ನ ತೆಗೆದುಕೊಳ್ಬೇಕು. ಈ ರೀತಿ ಏನದ ಅಂತ ಒಂದು ದಂಡಕಾಂತವನ್ನ ತೆಗೆದುಕೊಂಡು ಅದೇ ರೀತಿ ಏನ್ ಮಾಡ್ಬೇಕಂದ್ರ ಒಂದು ದಿಕ್ಸೂಚಿಯನ್ನ ತೆಗೆದುಕೊಳ್ಬೇಕು. ಆ ದಿಕ್ಸೂಚಿಯನ್ನ ಏನದ ಅಂತಾರ ದಂಡಕಾಂತದ ಸಮೀಪಕ್ಕೆ ಏನದ ಅಂತಾರ ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. ಆ ದಿಕ್ಸೂಚಿ ಏನದ ಅಂತಾರ ಇದ್ರ ಸಮೀಪದಲ್ಲಿ ಇಟ್ಟಾಗ ಅವಾಗ ಏನದ ಅಂತಾರ ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. ಅಂದ್ರ ದಂಡಕಾಂತದ ಉತ್ತರ ಧ್ರುವದ ಸಮೀಪದಲ್ಲಿ ದಿಕ್ಸೂಚಿಯ ದಕ್ಷಿಣ ಧ್ರುವ ಬರುವಂತೆ ಏನದ ಅಂತಾರ ಆ ಒಂದು ದಿಕ್ಸೂಚಿನ ಇಟ್ಟಾಗ ಅವಾಗ ಏನ್ ಮಾಡ್ಬೇಕಂದ್ರ ಈ ಒಂದು ಬಿಂದುವನ್ನ ಏನ್ ಮಾಡ್ಬೇಕಂದ್ರ ಗುರುತಿಸಿಕೊಳ್ಬೇಕು. ನಂತರ ಆ ಒಂದು ದಿಕ್ಸೂಚಿಯನ್ನ ತೆಗೆದು ಉತ್ತರ ಧ್ರುವದ ಸಮೀಪದಲ್ಲಿ ಇಡ್ಬೇಕು. ಆ ಉತ್ತರ ಧ್ರುವದ ಸಮೀಪದಲ್ಲಿ ಇಟ್ಟಾಗ ಅವಾಗ ಮತ್ತೆ ಏನದ ಅಂತಾರ ಉತ್ತರ ದಕ್ಷಿಣ ದಿಕ್ಕನ್ನ ದೊರೆಯುತ್ತದೆ. ಅದನ್ನ ಮತ್ತೆ ಗುರುತನ್ನ ಮಾಡ್ಕೊಳ್ಬೇಕು. ಈ ರೀತಿ ಏನದ ಅಂತಾರ ಇದೇ ಏನದ ಅಂತ ಮಾಡುತ್ತಾ ಹೋದಾಗ ಅವಾಗ ಏನದ ಅಂತ ಈ ರೀತಿ ನಮಗೆ ಏನದ ಅಂತಾರ ಕೊನೆಯಲ್ಲಿ ಒಂದು ಬಿಂದುಗಳೇನದ ಅಂತಾರ ದಕ್ಷಿಣ ಧ್ರುವಕ್ಕೆ ಬಂದು ಏನದ ಅಂತಾರ ಸೇರ್ತಾವ. ಅವಾಗ ಈ ಒಂದು ಬಿಂದುಗಳನ್ನ ಸೇರಿಸಬೇಕು. ಅವಾಗ ಏನದ ಅಂತ ನಮಗೊಂದು ರೇಖೆಯನ್ನ ಸಿಗ್ತದೆ. ಆ ಒಂದು ರೇಖೆ ಏನದ ಅಂತಾರ ಕಾಂತೀಯ ಬಲರೇಖೆ. ಇದೇ ರೀತಿ ನಾವು ಎಷ್ಟು ಬೇಕು ಅಷ್ಟು ಏನದ ಅಂತಾರ ಕಾಂತೀಯ ಬಲರೇಖೆಗಳನ್ನ ದಂಡಕಾಂತವನ್ನ ತೆಗೆದುಕೊಂಡು ನಾವೇನದ ಅಂತಾರ ಅದನ್ನ ಗುರುತಿಸಬಹುದು. ಇದನ್ನೇನದ ಅಂತಾರ ಯಾವ ರೀತಿ ಗುರುತಿಸಬಹುದು ಅನ್ನೋದನ್ನ ವಿವರಿಸಿ ಅಥವಾ ಬರೀರಿ ಅಂತ ಹೇಳಿ ಏನದ ಅಂತಾರ ಎಕ್ಸಾಮ್ದಾಗ ಕೇಳಬಹುದು. ಅದಕ್ಕೆ ಏನದ ಅಂತಾರ ಒಂದು ದಂಡಕಾಂತವನ್ನ ತೆಗೆದುಕೊಂಡು ಆ ದಂಡಕಾಂತ ಮತ್ತು ದಿಕ್ಸೂಚಿಯನ್ನ ತೆಗೆದುಕೊಂಡು ದಂಡಕಾಂತದ ಉತ್ತರ ಧ್ರುವದ ಸಮೀಪದಲ್ಲಿ ದಿಕ್ಸೂಚಿಯ ದಕ್ಷಿಣ ಧ್ರುವವನ್ನು ಬರುವಂತೆ ಆ ಒಂದು ದಿಕ್ಸೂಚಿನ ಇಟ್ಟು ಉತ್ತರ ಧ್ರುವವನ್ನ ಅಲ್ಲಿ ಏನದಂತ ಗುರುತನ್ನ ಮಾಡ್ಕೊಳ್ಬೇಕು. ಆ ಉತ್ತರ ಧ್ರುವದಲ್ಲಿ ಏನದಂತ ಮತ್ತೆ ದಿಕ್ಸೂಚನೆ ಇಟ್ಟಾಗ ಮತ್ತು ಉತ್ತರ ದಕ್ಷಿಣ ದಿಕ್ಕನ್ನ ಸೂಚಿಸ್ತದೆ. ಮತ್ತು ಉತ್ತರ ಧ್ರುವದಲ್ಲಿ ಮತ್ತೆ ದಿಕ್ಸೂಚನೆ ಇಡಬೇಕು. ಅದೇ ರೀತಿ ಏನದಂತ ಮತ್ತದು ಉತ್ತರ ಧ್ರುವ ಮತ್ತು ದಕ್ಷಿಣ ದಿಕ್ಕನ್ನ ಸೂಚಿಸ್ತದೆ. ಈ ರೀತಿ ಏನದ ಅಂತ ಅದನ್ನ ನಾವು ಗುರುತನ್ನ ಮಾಡ್ತಾ ಹೋದಂತೆ ಅದು ನಮಗೆ ಏನದಂತ ಒಂದು ರೇಖೆಯಾಗಿ ಏನದ ಅಂತರ ದೊರೀತದ. ಅದೇ ಏನದ ಅಂತಾರ ಕಾಂತೀಯ ಬಲರೇಖೆ. ನಾವ್ ಎಷ್ಟು ಬೇಕಷ್ಟು ಏನದ ಅಂತಾರ ಆ ಒಂದು ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಯನ್ನ ಏನ್ ಮಾಡ್ಬೋದು ಅಂತಾರ ಗುರುತಿಸಬಹುದು. ಕಾಂತಕ್ಷೇತ್ರವು ಅದು ದಿಕ್ಕು ಮತ್ತು ಪರಿಮಾಣಗಳನ್ನ ಎರಡು ಏನದ ಅಂತಾರ ಹೊಂದಿರತಕ್ಕಂಥದ್ದು. ಅಂತಾರ ಅದು ಕಾಂತಕ್ಷೇತ್ರ ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದಂತ ವಿಲೀನಗೊಳ್ಳುತ್ತದೆ. ಅದು ದಿಕ್ಕು ಮತ್ತು ಪರಿಮಾಣ. ಆ ಕಾಂತಕ್ಷೇತ್ರದ ಪ್ರಭಾವ ಹೆಚ್ಚಾದಂತೆ ಕಾಂತೀಯ ಬಲರೇಖೆಗಳು ಹೆಚ್ಚಾಗುತ್ತವೆ. ಕಾಂತಕ್ಷೇತ್ರದ ಪ್ರಭಾವ ಕಡಿಮೆ ಆದಂತೆ ಕಾಂತೀಯ ಬಲರೇಖೆಗಳು ಕೂಡ ಏನದ ಅಂತಾರ ಕಡಿಮೆ ಆಗುತ್ತವೆ. ಆದ್ದರಿಂದ ಕಾಂತೀಯ ಬಲರೇಖೆಗಳ ಗುಣಗಳು ಅಥವಾ ಗುಣಲಕ್ಷಣಗಳು ಅಥವಾ ಲಕ್ಷಣಗಳು ಬರೀ ಅಂತ ಹೇಳಿ ಏನದ ಅಂತ ನಿಮಗೆ ಕೇಳಬಹುದು. ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನ ಬರೀರಿ ಅಂತ ಹೇಳಿ ಏನದ ಅಂತಾರ ಕೇಳಬಹುದು ಅಥವಾ ಗುಣಗಳನ್ನ ಬರೀ ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಅದಕ್ಕ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು ಒಂದೇದು, ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ಅಂದ್ರ ದಂಡಕಾಂತದ ಹೊರಭಾಗದಲ್ಲಿ, ದಂಡಕಾಂತದ ಹೊರಭಾಗದಲ್ಲಿ ಇದು ದಂಡಕಾಂತ, ಈ ದಂಡಕಾಂತದ ಏನದ ಅಂತಾರ ಹೊರಭಾಗದಲ್ಲಿ, ಉದಾಹರಣೆಗೆ ಏನದ ಅಂತಾರ ಇದು ಉತ್ತರ ಧ್ರುವ, ಇದು ಏನದ ಅಂತಾರ ದಕ್ಷಿಣ ಧ್ರುವ. ಯಾವಾಗ ಏನದ ಅಂತಾರ ದಂಡಕಾಂತದ ಹೊರಭಾಗದಲ್ಲಿ ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದ ಅಂತಾರ ವಿಲೀನಗೊಳ್ಳುತ್ತವೆ. ಅಂದ್ರ ಇಲ್ಲಿಂದ ಉತ್ಪತ್ತಿಯಾಗಿ ಅದು ಏನದ ಅಂತ ಇಲ್ಲಿ ದಕ್ಷಿಣ ಧ್ರುವದಲ್ಲಿ ಬಂದ ಏನದ ಅಂತ ಅದು ವಿಲೀನಗೊಳ್ಳುತ್ತವೆ. ಇಲ್ಲಿ ದಂಡಕಾಂತದ ಹೊರಭಾಗದಲ್ಲಿ, ದಂಡಕಾಂತದ ಹೊರಭಾಗದಲ್ಲಿ ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದ ಅಂತಾರ ವಿಲೀನಗೊಳ್ಳುತ್ತವೆ. ಅದೇ ರೀತಿ ಏನದ ಅಂತಾರ ಎರಡನೇದು ದಂಡಕಾಂತದ ಒಳಭಾಗದಲ್ಲಿ, ಅಂದ್ರೆ ಇದು ದಂಡಕಾಂತದ ಒಳಭಾಗದಲ್ಲಿ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಏನದ ಅಂತಾರ ಚಲಿಸುತ್ತವೆ. ಇದು ದಂಡಕಾಂತದ ಒಳಭಾಗದಲ್ಲಿ. ದಂಡಕಾಂತದ ಹೊರಭಾಗದಲ್ಲಿ ಉತ್ತರ ಧ್ರುವದಲ್ಲಿ ಉತ್ಸರ್ಜಿಸಿ ದಕ್ಷಿಣ ಧ್ರುವದಲ್ಲಿ ಏನದ ಅಂತ ವಿಲೀನಗೊಳ್ಳುತ್ತವೆ. ಅದೇ ದಂಡಕಾಂತದ ಒಳಭಾಗದಲ್ಲಿ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಏನದ ಅಂತಾರ ಕಾಂತೀಯ ಬಲರೇಖೆಗಳು ಏನದ ಅಂತಾರ ಚಲಿಸುತ್ತವೆ.
ನೆಕ್ಸ್ಟ್ ಏನದ ಅಂತಂದ್ರ ಕಾಂತೀಯ ಬಲರೇಖೆಗಳ ಅಂದ್ರೆ ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿವೆ. ಈ ರೀತಿ ಏನದ ಅಂತ ಆವೃತ್ತ ಜಾಲಗಳನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾದಷ್ಟು ಕಾಂತ ಕ್ಷೇತ್ರವು ಹೆಚ್ಚಾಗುತ್ತದೆ. ಅಂದ್ರ ಕಾಂತೀಯ ಬಲರೇಖೆಗಳು ಇವು ಏನದಂತರ ಹೆಚ್ಚಾದಷ್ಟು ಕಾಂತ ಕ್ಷೇತ್ರ ಕೂಡ ಹೆಚ್ಚಾಗುತ್ತವೆ. ಕಾಂತೀಯ ಬಲರೇಖೆಗಳು ಏನದಂತರ ಕಡಿಮೆ ಆದಷ್ಟು ಕಾಂತ ಕ್ಷೇತ್ರ ಕೂಡ ಏನದಂತರ ಕಡಿಮೆ ಆಗುತ್ತದೆ. ಅಂದ್ರ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಿಗೈತಂದ್ರ ಕಾಂತ ಕ್ಷೇತ್ರ ಕೂಡ ಹೆಚ್ಚಾಗುತ್ತದೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಕಡಿಮೆ ಐತಂದ್ರ ಕಾಂತ ಕ್ಷೇತ್ರ ಕೂಡ ಏನದಂತರ ಅದು ಕಡಿಮೆ ಆಗುತ್ತದೆ. ಯಾಕಂತರ ಆ ಒಂದು ಕಾಂತೀಯ ಬಲರೇಖೆಗಳ ಮೇಲೆ ಏನದ ಅಂತರ ಅವಲಂಬಿತವನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಇಲ್ಲಿ ಏನದ ಅಂತ ಇಷ್ಟೊಂದು ಕಾಂತೀಯ ಬಲರೇಖೆಗಳು ಅವ, ಆದ್ರ ಯಾವುದೇ ಎರಡು ಎರಡು ಇರ್ಬೋದು ಅಥವಾ ಮೂರ್ ಇರ್ಬೋದು ಅಥವಾ ನಾಲ್ಕು ಇರ್ಬೋದು, ಆ ಯಾವುದೇ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಏನದ ಅಂತಾರ ಛೇದಿಸುವುದಿಲ್ಲ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಆ ಒಂದು ಒಂದು ವೇಳೆ ಆ ಛೇದಿಸಿದ್ದರೆ ಅಂದ್ರೆ ಒಂದು ವೇಳೆ ಆ ಎರಡು ಕಾಂತೀಯ ಬಲರೇಖೆಗಳು ಏನದ ಅಂತಾರ ಛೇದಿಸಿದ್ದರೆ ಆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿ ಏನದ ಅಂತಾರ ಆ ಒಂದು ದಿಕ್ಸೂಚಿಯ ಸೂಜಿ ಎರಡು ದಿಕ್ಕುಗಳಂತ ಏನದ ಅಂತಾರ ನಿರ್ದೇಶಿಸುತ್ತದೆ ಎಂದರ್ಥ. ಅಂದ್ರ ಯಾವಾಗ ಏನದ ಅಂತಾರ ಆ ದಂಡಕಾಂತದ ಸುತ್ತಲಿರ್ತಕ್ಕಂಥ ಕಾಂತೀಯ ಬಲರೇಖೆಗಳು ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಏಕೆಂದರೆ ಒಂದು ವೇಳೆ ಛೇದಿಸಿದರೆ ಆ ಛೇದಿಸುವ ಬಿಂದುವಿನಲ್ಲಿ ಒಂದ್ ವೇಳೆ ಏನದ ಅಂತ ಈ ರೀತಿ ಎರಡು ಬಂದು ಇಲ್ಲಿ ಛೇದಿಸಿದ ಅಂತಾರ ಇಲ್ಲಿ ನಾವು ದಿಕ್ಸೂಚಿ ಇಟ್ಟಿವಿ ಅಂತಾರ ಆ ದಿಕ್ಸೂಚಿ ಏನ್ ಮಾಡ್ಬೇಕಾಗ್ತದ ಅಂತಾರ ಎರಡು ದಿಕ್ಕುಗಳನ್ನ ತೋರಿಸ್ಬೇಕಾಗ್ತದ. ಆದ್ರ ಅದು ಸಂಭವನೀಯವಲ್ಲ. ದಿಕ್ಸೂಚಿ ಏನದ ಅಂತ ಎರಡು ದಿಕ್ಕುಗಳೇನದ ಅಂತಾರ ಸೂಚಿಸುವುದಿಲ್ಲ. ಆದ್ದರಿಂದ ಅದು ಏನದ ಅಂತಾರ ಸಂಭವನೀಯವಲ್ಲ. ಇದು ಏನದ ಅಂತ ಒಂದ್ ಅಥವಾ ಎರಡು ಅಂಕಕ್ಕೆ ಏನದ ಅಂತಾರ ಕೇಳ್ಬೋದು. ಕಾಂತೀಯ ಬಲರೇಖೆಗಳು ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ, ಕಾರಣ ಕೊಡಿ ಅಂತ ಹೇಳಿ. ಅದಕ್ಕೆ ಏನದ ಅಂತ ಒಂದು ವೇಳೆ ಛೇದಿಸಿದ್ದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ ಎಂದರ್ಥ. ಆದರೆ ಇದು ಸಂಭವನೀಯವಲ್ಲ. ಅದಕ್ಕೆ ಏನದ ಅಂತಾರ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಏನದ ಅಂತಾರ ಛೇದಿಸುವುದಿಲ್ಲ. ನೆಕ್ಸ್ಟ್ ಏನದ ಅಂತಾರೆ ನೀವು ಮತ್ತೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಹದಿಮೂರು ಪಾಯಿಂಟ್ ನಾಲ್ಕು ಹದಿಮೂರು ಪಾಯಿಂಟ್ ನಾಲ್ಕು ಏನದ ಅಂತಾರ ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥ ಆ ಒಂದು ಚಟುವಟಿಕೆ ಪ್ರಕಾರ ಇಲ್ಲಿ ಏನದಂತ ಈ ರೀತಿ ಏನ್ ಮಾಡ್ಬೇಕಂದ್ರ ಎರಡು ವಿದ್ಯುತ್ ಮಂಡಲಗಳನ್ನ ಜೋಡಿಸ್ಬೇಕು. ಇದರಲ್ಲಿ ಏನದ ಅಂತಾರ ಈ ಒಂದು ಬ್ಯಾಟ್ರಿ ಒಂದು ಪಾಯಿಂಟ್ ಐದು ವೋಲ್ಟ್ ನ ಬ್ಯಾಟ್ರಿಯನ್ನ ಜೋಡಿಸಿ ನಂತರ ಏನದ ಅಂತಾರ ಈ ಬ್ಯಾಟ್ರಿ ಏನದ ಅಂತಾರ ಮೂರರಿಂದ ನಾಲ್ಕು ಬ್ಯಾಟ್ರಿಗಳನ್ನ ಜೋಡಿಸಿ ಒಂದು ಕೀಯನ್ನು ಜೋಡಿಸ್ಬೇಕು. ಈ ಒಂದು ಉತ್ತರ ಮತ್ತು ದಕ್ಷಿಣ ಧ್ರುವ, ಇಲ್ಲಿ ಏನದ ಅಂತಾರ ದಪ್ಪವಾಗಿರ್ತಕ್ಕಂಥ ತಾಮ್ರದ ತಂತಿಯನ್ನ ಜೋಡಿಸ್ಬೇಕು. ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ. ಆ ತಂತಿಯ ಕೆಳಭಾಗದಲ್ಲಿ ಏನ್ ಮಾಡ್ಬೇಕಂದ್ರ ಒಂದು ದಿಕ್ಸೂಚಿನ ಇಡಬೇಕು. ಅದು ಉತ್ತರ ದಕ್ಷಿಣ ದಿಕ್ಕನ್ನು ಸೂಚಿಸುವಂತೆ ಆ ದಿಕ್ಸೂಚಿನ ಇಡಬೇಕು. ಅವಾಗ ಏನದ ಅಂತಾರ ಈ ವಿದ್ಯುತ್ ಪ್ರವಾಹ ಏನದ ಅಂತಾರ ಧನಾಗ್ರ ತುದಿಯಿಂದ ಹರಿತದ. ಧನಾಗ್ರ ತುದಿಯಿಂದ ಹರಿದಾಗ ಅಂತರ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ, ಅಂದ್ರೆ ಮ್ಯಾಲಿಂದ ಕೆಳಗೆ ಏನದ ಅಂತ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ, ಉತ್ತರ ಧ್ರುವದಿಂದ ದಕ್ಷಿಣದ ಧ್ರುವದ ಕಡೆಗೆ ಏನದ ಅಂತರ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಅವಾಗ ಏನದ ಅಂತರ ದಿಕ್ಸೂಚಿಯ ಸೂಜಿಯು ಯಾವ ಕಡೆಗೆ ಏನದ ಅಂತರ ತಿರುಗುತ್ತದೆ ಅಂತ ಹೇಳಿ ಕೇಳ್ಬೋದು. ದಿಕ್ಸೂಚಿಯ ಸೂಜಿಯು ಅದು ಪೂರ್ವದ ಕಡೆಗೆ ಏನದ ಅಂತರ ತಿರುಗುತ್ತದೆ. ಯಾವಾಗ ಏನದ ಅಂತರ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಅದಕ್ಕೆ ಏನದ ಅಂತಾರ ನಾವು ಆ ಒಂದು ವಿದ್ಯುತ್ ಪ್ರವಾಹವನ್ನು ವಿದ್ಯುತ್ ಪ್ರವಾಹವನ್ನು ನಾವು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ಅಂದ್ರೆ ಮ್ಯಾಲಿಂದ ಕೆಳಗೆ ಏನದ ಅಂತಾರ ಹಾಯಿಸಿದಾಗ ಅವಾಗ ಏನದ ಅಂತಾರ ದಿಕ್ಸೂಚಿಯ ಸೂಜಿಯು ಯಾವ ದಿಕ್ಕಿನ ಕಡೆಗೆ ಚಲಿಸುತ್ತದೆ ಅಂತಾರ ಅದು ಪೂರ್ವ ದಿಕ್ಕಿನ ಕಡೆಗೆ ಏನದ ಅಂತಾರ ಚಲಿಸುತ್ತದೆ. ನೆಕ್ಸ್ಟ್ ಎರಡನೇ ಸಲ ಏನ್ ಮಾಡ್ಬೇಕಂತಾರ ಇದ್ರ ದಿಕ್ಕನ್ನ ಬದಲಾವಣೆ ಮಾಡ್ಬೇಕು. ದಿಕ್ಕನ್ನ ಬದಲಾವಣೆ ಮಾಡ್ಬೇಕಂದ್ರ ಪ್ಲಸ್ ಇದ್ದಿನ್ ಮೈನಸ್, ಮೈನಸ್ ಇದ್ದಿನ್ ಪ್ಲಸ್ ಮಾಡ್ಬೇಕು. ಅದಕ್ಕೆ ಬ್ಯಾಟ್ರಿ ಏನ್ ಮಾಡ್ಬೇಕಂದ್ರ ಉಲ್ಟಾ ಜೋಡಿಸ್ಬೇಕು. ಅವಾಗ ಏನದ ಅಂತಾರ ವಿದ್ಯುತ್ ಪ್ರವಾಹ ಏನ್ ಮಾಡ್ಬೇಕಂತಾರ ಇದು ಉತ್ತರ, ಇದು ದಕ್ಷಿಣ, ದಕ್ಷಿಣ ಧ್ರುವದಿಂದ ಉತ್ತರದ ಕಡೆಗೆ ಏನದ ಅಂತಾರ ಹಾಯಿಸ್ಬೇಕು. ಕೆಳಗಿಂದ ಏನದ ಅಂತಾರ ಮ್ಯಾಲ ಏನ್ ಮಾಡ್ಬೇಕಂದ್ರ ವಿದ್ಯುತ್ ಪ್ರವಾಹನ ಹಾಯಿಸ್ಬೇಕು. ಅವಾಗ ದಿಕ್ಸೂಚಿ ಸೂಜಿ ಇಲ್ಲಿ ಕೆಳಭಾಗದಲ್ಲಿ ಏನದ ಅಂತಾರ ದಿಕ್ಸೂಚಿ ಅದ, ಆ ದಿಕ್ಸೂಚಿ ಸೂಜಿಯು ಯಾವ ಕಡೆಗೆ ಏನದ ಅಂತಾರ ಪಲ್ಲಟಗೊಳ್ಳುತ್ತದೆ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ದಿಕ್ಸೂಚಿಯ ಸೂಜಿ ಏನದ ಅಂತಾರ ಪಶ್ಚಿಮ ದಿಕ್ಕಿನ ಕಡೆಗೆ ಏನದ ಅಂತಾರ ಚಲಿಸುತ್ತದೆ. ಅಂದ್ರ ವಿದ್ಯುತ್ ಪ್ರವಾಹದಿಂದ ಆ ಒಂದು ವಾಹಕದಿಂದ ವಿದ್ಯುತ್ ಪ್ರವಾಹವಿರುವ ವಾಹಕದಿಂದ ಕಾಂತಕ್ಷೇತ್ರದ ದಿಕ್ಕು ಕೂಡ ಏನದ ಅಂತಾರ ಬದಲಾಗುತ್ತದೆ. ಆ ಕಾಂತಕ್ಷೇತ್ರದ ಪ್ರಭಾವದಿಂದ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿನ ಕಡೆಗೆ ವಿದ್ಯುತ್ತನ್ನು ಹಾಯಿಸಿದಾಗ ಆ ದಿಕ್ಸೂಚಿಯ ಸೂಜಿ ಅನ್ನೋದಂತರ ಅದು ಪಶ್ಚಿಮ ದಿಕ್ಕಿನ ಕಡೆಗೆ ಚಲಿಸುತ್ತದೆ. ಅಂತರ ವಿದ್ಯುತ್ ಪ್ರವಾಹದ ದಿಕ್ಕನ್ನ ನಾವು ವ್ಯತಿರಿಕ್ತಗೊಳಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಕೂಡ ವ್ಯತಿರಿಕ್ತಗೊಳ್ಳುತ್ತದೆ. ಅಂದ್ರ ವಿದ್ಯುತ್ ಪ್ರವಾಹದ ದಿಕ್ಕನ್ನ ನಾವೇನದ ಅಂತರ ಬದಲಾಯಿಸಿದಾಗ ಅವಾಗ ಕಾಂತಕ್ಷೇತ್ರದ ದಿಕ್ಕು ಕೂಡ ಏನದ ಅಂತರ ಬದಲಾಗುತ್ತದೆ ಅನ್ನೋದನ್ನ ಈ ಒಂದು ಚಟುವಟಿಕೆಯ ಮೂಲಕ ಏನದ ಅಂತರ ನಾವು ತಿಳಿದುಕೊಳ್ಬಹುದು. ಈ ಉದಾಹರಣೆಗೆ ಏನದ ಅಂತರ ನಿಮಗ ಮತ್ತೊಂದ್ ಏನದ ಅಂತರ ವಿದ್ಯುತ್ ಮಂಡಲವನ್ನು ಕೊಡಬಹುದು. ಆ ಒಂದು ವಿದ್ಯುತ್ ಮಂಡಲವನ್ನು ಕೊಟ್ಟು ಉದಾಹರಣೆಗೆ ಏನದ ಅಂತ ಈ ರೀತಿ ಒಂದು ಮಂಡಲದ ಇಲ್ಲಿ ಒಂದು ಏನದ ಅಂತ ಈ ರೀತಿ ಬ್ಯಾಟ್ರಿಯನ್ನ ಜೋಡಿಸಿಂದದ. ಈ ರೀತಿ ಬ್ಯಾಟ್ರಿಯನ್ನ ಜೋಡಿಸಿ ಏನ್ ಮಾಡ್ಬೇಕಂತಂದ್ರ ಪ್ಲಸ್ ಮೈನಸ್ ಬ್ಯಾಟ್ರಿಯನ್ನ ಜೋಡಿಸಿ ಅವಾಗ ಏನದ ಅಂತಾರೆ ಇಲ್ಲಿ ಇದು ಎಕ್ಸ್ ಮತ್ತು ವೈ ಇಲ್ಲಿ ದಪ್ಪವಾಗಿರ್ತಕ್ಕಂಥ ತಾಮ್ರದ ತಂತಿಯನ್ನ ಜೋಡಿಸ್ಬೇಕು. ಅವಾಗ ಏನದ ಅಂತಾರ ಇಲ್ಲಿ ನಾವು ವಿದ್ಯುತ್ ಪ್ರವಾಹವನ್ನು ಎಕ್ಸ್ ದಿಂದ ವಾಯ್ ಕಡೆಗೆ ಹಾಯಿಸಿದಾಗ ಅಂದ್ರ ಮ್ಯಾಲಿಂದ ಕೆಳಗೆ ಹಾಯಿಸಿದಾಗ ಎಕ್ಸ್ ದಿಂದ ವಾಯ್ ಕಡೆಗೆ ಹಾಯಿಸಿದಾಗ ಇಲ್ಲಿ ಏನದ ಅಂತಾರ ದಿಕ್ಸೂಚಿ ನೀಡಬೇಕು. ಆ ದಿಕ್ಸೂಚಿಯ ಸೂಜಿ ಯಾವ ಕಡೆಗೆ ಪಲಟಗೊಳ್ಳುತ್ತದೆ ಅನ್ನೋದನ್ನು ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಅದು ಪೂರ್ವದ ಕಡೆಗೆ ಏನದ ಅಂತಾರ ಪಲಟಗೊಳ್ಳುತ್ತದೆ. ನೆಕ್ಸ್ಟ್ ಏನದ ಅಂತಾರ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾವಣೆ ಮಾಡಬೇಕು. ಫಸ್ಟ್ ಎಕ್ಸ್ ದಿಂದ ವಾಯ್ ಕಡೆಗೆ ಏನದ ಅಂತ ವಿದ್ಯುತ್ತನ್ನು ಹಾಯಿಸಿದು ಪೂರ್ವದ ಕಡೆಗೆ ಏನದ ಅಂತಾರ ದಿಕ್ಸೂಚಿಯ ಸೂಜಿ ಏನದ ಅಂತಾರ ಪಲಟಗೊಳ್ತದ. ನೆಕ್ಸ್ಟ್ ಸಲ ವಾಯ್ ದಿಂದ ಏನದ ಅಂತಾರ ಎಕ್ಸ್ ಕಡೆಗೆ ಏನದ ಅಂತ ವಿದ್ಯುತ್ತನ್ನು ಹಾಯಿಸ್ಬೇಕು, ಉಲ್ಟಾ ಹಾಯಿಸ್ಬೇಕು, ವಿರುದ್ಧವಾಗಿ ಹಾಯಿಸ್ಬೇಕು. ಅವಾಗ ದಿಕ್ಸೂಚಿಯ ಸೂಜಿ ಯಾವ ಕಡೆಗೆ ಚಲಿಸುತ್ತದೆ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಏನದ ಅಂತಾರ ದಿಕ್ಸೂಚಿಯ ಸೂಜಿ ಏನದ ಅಂತಾರ ಪಶ್ಚಿಮದ ಕಡೆಗೆ ಏನದ ಅಂತಾರ ಚಲಿಸುತ್ತದೆ. ಅದಕ್ಕ ವಿದ್ಯುತ್ ಪ್ರವಾಹದ ದಿಕ್ಕು ಕೂಡ ಏನದ ಅಂತಾರ ಬದಲಾದಂತೆ ಈ ರೀತಿ ಕಾಂತ ಕ್ಷೇತ್ರದ ದಿಕ್ಕು ಕೂಡ ಏನದ ಅಂತಾರ ಬದಲಾಗುತ್ತದೆ. ಈ ರೀತಿ ನಿಮ್ಗೆ ಚಿತ್ರ ಕೊಟ್ಟು ಈ ರೀತಿ ಏನದ ಅಂತ ಎಕ್ಸ್ ದಿಂದ ವಾಯ್ ಕಡೆಗೆ ಹಾಯಿಸಿದಾಗ ದಿಕ್ಸೂಚಿಯ ಸೂಜಿ ಯಾವ ಕಡೆಗೆ ಚಲಿಸುತ್ತದೆ ಮತ್ತು ವಾಯ್ ದಿಂದ ಎಕ್ಸ್ ಕಡೆಗೆ ಹಾಯಿಸಿದಾಗ ದಿಕ್ಸೂಚಿಯ ಸೂಜಿ ಯಾವ ಕಡೆಗೆ ಚಲಿಸುತ್ತದೆ ಅಂತ ಹೇಳಿ ಏನದ ಅಂತಾರ ಪ್ರಶ್ನೆ ಕೇಳ್ಬೋದು. ಅದಕ್ಕೆ ಏನದ ಅಂತಾರ ಈ ಒಂದು ಚಟುವಟಿಕೆ ಏನದ ಅಂತಾರ ಸರಿಯಾಗಿ ಏನದ ಅಂತಾರ ನೋಡ್ಕೊಳ್ಬೇಕು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.